ಎಲ್ಲರಿಗೂ ಸ್ವಾಗತ. ನಮ್ಮ ದೈವದೃಷ್ಟಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇವತ್ತು ಮತ್ತೊಂದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ದೈವಕ್ಷೇತ್ರವನ್ನು ತಮ್ಮೆಲ್ಲರಿಗೂ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದೇ ಶ್ರೀ ಆಂಜನೇಯ ಸ್ವಾಮಿ ದರ್ಶನದ ಉದ್ಭವ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೇಳಿ. ಇದು ಮಾಗಡಿಯಿಂದ ಬೆಂಗಳೂರು ರಸ್ತೆ ಮಾರ್ಗವಾಗಿ ಹೋಗಬೇಕಾದ್ರೆ 1 ಕಿಲೋಮೀಟ್ರ್ ಸಾಗಿದ್ರೆ, ಅಂದರೆ ಮಾಗಡಿಗೆ ಹೋಗಿ ನೀವು ಎಡಗಡೆ ಭಾಗ ತಿರುಗಿದ್ರೆ ಬೆಂಗಳೂರು ರಸ್ತೆ ಆಗುತ್ತೆ. ಆ ಬೆಂಗಳೂರು ರೂಟಲ್ಲಿ ಹೋದರೆ 1 ಕಿಲೋಮೀಟರ್ ಸಾಗಿದ್ರೆ ಗುಮ್ಮಸಂದ್ರ ಅಂತೇಳಿ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಈ ಸ್ವಾಮಿ ಸ್ಥಿತನಾಗಿ ಉದ್ಭವ ಆಂಜನೇಯ ಸ್ವಾಮಿ ನೆಲೆಸಿರ್ತಕ್ಕಂಥದ್ದು, ಬಂಡೆಯಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದನ್ನು ನಾವು ಈಗ ನಿಮಗೆ ದರ್ಶನ ಮಾಡಿಸ್ತಾ ಇದ್ದೇವೆ. ಇದು ಬಹಳ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ದೇವಸ್ಥಾನ, ಅದು ಚೊಕ್ಕವಾಗಿದೆ. ಋಷಿಮುನಿಗಳು ಇಂದ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಋಷಿಗಳು ತಪಸ್ಸನ್ನು ಆಚರಿಸಿ ಆ ಋಷಿಗಳ ತಪಸ್ಸಿಗೆ ಮೆಚ್ಚಿ ಈ ಒಂದು ಇಲ್ಲಿ ಸ್ವಾಮಿ ಬಂಡೆಯಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದನ್ನು ಈಗ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ನೋಡಿ, ತಾವೆಲ್ಲರೂ ಸಹ ನೋಡಿ ಪುನೀತರಾಗಿ ಅಲ್ಲಿಂದಲೇ ದರ್ಶನವನ್ನು ಪಡ್ಕೊಳ್ಳಿ. ನೀವೆಲ್ಲರೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಇದನ್ನು ಹೆಚ್ಚು ನೀವು ಶೇರ್ ಮಾಡಬೇಕು. ಇದರಿಂದ ನಾವು ಹೆಚ್ಚು ಹೆಚ್ಚು ಒಂದು ವೀಡಿಯೋಗಳನ್ನು, ದೈವದರ್ಶನ ಸಂಬಂಧಪಟ್ಟಿರ್ತಕ್ಕಂಥ ವೀಡಿಯೋಗಳನ್ನು ನಾವು ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ. ನೇರವಾಗಿ ನೀವು ಅದನ್ನು ದರ್ಶನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿ ಹೆಚ್ಚು ಪುಣ್ಯವನ್ನು ಪಡ್ಕೊಳ್ಳಿ. ನೋಡಿ, ಇದೇ ಬಂಡೆಯಲ್ಲಿ ಉದ್ಭವ ಕೇಸರಿ ನಂದನ ಅಂತ ನಾವೇನು ಕರಿತೀವಿ, ಬ್ರಹ್ಮತೇಜಂ ಅಂತೇಳಿ ಕರಿತೀವಿ. ನೋಡಿ, ಇದು ಬಂಡೆಯಲ್ಲಿ ಉದ್ಭವ ಮೂರ್ತಿ. ಸೂಕ್ಷ್ಮವಾಗಿ ನೋಡಿ ಅದನ್ನು ತೋರಿಸ್ತಾ ಇದ್ದಾರೆ. ಸ್ವಾಮಿ ಆಕಾರ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಕೆಳಗಡೆ ಸಾಲಿಗ್ರಾಮ ವಿಗ್ರಹಗಳು, ಕೆಲವು ಸಾಲಿಗ್ರಾಮ ವಿಗ್ರಹಗಳಿದೆ. ಬಂಡೆಯಲ್ಲಿ ನೋಡಿ ಕೇಸರಿ ನಂದನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅವತ್ತು ಕಾರ್ಯಕ್ರಮ ಇತ್ತು, ಸ್ವಾಮಿಯನ್ನು ಅಲಂಕಾರ ಮಾಡಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿ ಭಕ್ತಿ ಗೀತೆಗಳು, ಭಜನಾ ಕಾರ್ಯಕ್ರಮವೆಲ್ಲ ಇತ್ತು ಅವತ್ತಲ್ಲಿ. ಇದು ಹೊತ್ತಿನ ಪ್ರಸಾದ ವಿನಿಯೋಗವೂ ಸಹ ಇತ್ತಲ್ಲಿ. ಹಾಗಾಗಿ ಇಂಥ ಪುಣ್ಯಕ್ಷೇತ್ರದ ದರ್ಶನ ತಾವೆಲ್ಲರೂ ಮಾಡಿ. ಹತ್ತಿರವೇ ಇದೆ, ದೂರ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಕ್ಷೇತ್ರಗಳನ್ನು ದರ್ಶನವನ್ನು ಮಾಡಿ ಪುನೀತರಾಗಿ ಅಂತಕ್ಕಂತ ಹೇಳಿ. ನೋಡಿ, ಕೇಸರಿ ನಂದನ ಎಷ್ಟು ಚೆನ್ನಾಗಿ ಅದು ಕೇಸರಿಯಲ್ಲಿ ಮೂಡಿರ್ತಕ್ಕಂಥದ್ದು, ಬಂಡೆಯಲ್ಲಿ ಮೂಡಿರ್ತಕ್ಕಂಥದ್ದು. ಋಷಿಗಳ ತಪಸ್ಸಿಗೆ ಮೆಚ್ಚಿ ಉದ್ಭವ ಆಂಜನೇಯ ಸ್ವಾಮಿ ಅಂತೇಳಿ ದೇವಸ್ಥಾನವನ್ನು ಕರೀತಾರೆ. ತುಂಬ ಚಿಕ್ಕದಾದಂಥ ದೇವಸ್ಥಾನ ಚೊಕ್ಕವಾಗಿದೆ, ಶಿಸ್ತಾಗಿದೆ. ನೋಡಲಿಕ್ಕೆ ಎಲ್ಲರಿಗೂ ಸಹ ಭಕ್ತಿಪೂರ್ವ ಒಂದು ಭಾವನೆ ಬರ್ತಕ್ಕಂಥದ್ದು ಅಲ್ಲಿ ಹೋದರೆ. ನೋಡಿ, ಒಳಗೆ ಗುಹೆ ಒಳಗೆ ಹೋದಂಗೆ ಹೋಗಿ ಆ ದರ್ಶನವನ್ನು ಮಾಡಬೇಕಾಗ್ತದೆ. ಇದು ಈ ಹೊರಗಡೆ ಮಾಡಿರ್ತಕ್ಕಂಥ ಒಂದು ಶಿಲ್ಪಿಗಳಿಂದ, ತಮಿಳುನಾಡು ಶಿಲ್ಪಿಗಳಿಂದ ಸ್ವಾಮಿಯನ್ನು ಒಂದು ಸಿಮೆಂಟಿನ ಆಕಾರದಲ್ಲಿ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಅದನ್ನು ಕೆತ್ತನೆಯನ್ನು ಮಾಡಿದ್ದಾರೆ ಬಂಡೆ ಮೇಲೇ, ಅಲ್ಲೇ ಸ್ವಾಮಿ ಎದುರಿಗೇನೆ ಬಂಡೆಯಲ್ಲಿ ಕೆತ್ತನೆ ಮಾಡಿದ್ದಾರೆ. ಸುಂದರವಾಗಿ ಮೂಡಿ ಬಂದಿರತಕ್ಕಂಥದ್ದು. ಸುತ್ತಲೂ ವಿಹಂಗಮ ನೋಟ ತೋರಿಸ್ತಾ ಇದ್ದಾರೆ. ಹಸಿರಿನ ವಾತಾವರಣ, ಬೆಟ್ಟದ ಮೇಲೆ ನೆಲೆಸಿರ್ತಕ್ಕಂಥದ್ದು, ಉತ್ತಮವಾದಂಥ ಗಾಳಿ ವಾತಾವರಣ. ಎಲ್ಲರ ಚಾರಣ ಪ್ರಿಯರಿಗೆ ಇದೊಂದು ಒಳ್ಳೆಯ ಕ್ಷೇತ್ರ. ಹೋಗಿ ಬರೋದಕ್ಕೆ, ಸಂಸಾರ ಸತರ ಹೋಗಿ ಬರೋದಕ್ಕೆ ಒಂದು ಒಳ್ಳೆಯ ಕ್ಷೇತ್ರ. ತಾವೆಲ್ಲರೂ ಇಂಥ ಕ್ಷೇತ್ರದ ದರ್ಶನವನ್ನು ಪಡೆಯಿರಿ, ಪುನೀತರಾಗಿ ಅಂತ ಹೇಳಿ ನಮ್ಮ ಚಾನಲ್ ಪರವಾಗಿ ಕೇಳ್ತಾ ಇದ್ದೇವೆ. ನೀವೆಲ್ಲರೂ ಸಹ ಈ ಚಾನಲ್ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.